ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಜಿಲ್ಲೆಯ ಅಭಿವೃದ್ಧಿಗಾಗಿ ವಿಶೇಷ ಅನುದಾನ ಘೋಷಿಸಿ ಸಿಐಟಿಯು ಆಗ್ರಹ. ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಜನಸಾಮಾನ್ಯರನ್ನು ಬಾಧಿಸುವ ದಿನನಿತ್ಯದ ಹಾಗೂ ದೀರ್ಘಾವಧಿಯ ಹಲವಾರು ಸಮಸ್ಯೆಗಳ ಪರಿಹಾರಕ್ಕಾಗಿ ಮಾನವ ಸಂಪನ್ಮೂಲ, ನೆಲ, ಜಲ, ಅರಣ್ಯ, ನೈಸರ್ಗಿಕ ಸಂಪತ್ತು ಬಳಸಿಕೊಂಡು ಪ್ರತಿಯೊಬ್ಬರಿಗೂ ಮನೆ, ಪ್ರತಿ ಮನೆಗೂ ನೀರು, ಬೆಳಕು, ಆರೋಗ್ಯ, ಆಹಾರ, ಶಿಕ್ಷಣ ತಲುಪಲು ಪರಿಸರ ಪೂರಕವಾಗಿ ಉದ್ಯೋಗಾವಕಾಶ ಮತ್ತು ಪ್ರವಾಸೋದ್ಯಮ ವ್ಯವಸ್ಥಿತವಾಗಿ ನಿರ್ವಹಿಸಲು ಮಹಿಳೆಯರು, ಆದಿವಾಸಿಗಳು ಹಾಗೂ ಅಲ್ಪಸಂಖ್ಯಾತರನ್ನು ಒಳಗೊಳಿಸುವ ಮೂಲಕ ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ದೃಷ್ಟಿಯಲ್ಲಿಟ್ಟುಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ವಿಶೇಷ ಅನುದಾನ ಘೋಷಣೆ ಮಾಡಬೇಕೆಂದು ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಸಮಿತಿಯ ಅಧ್ಯಕ್ಷೆ ಯಮುನಾ ಗಾಂವ್ಕರ್ ಆಗ್ರಹಿಸಿದ್ದಾರೆ. ಸೋಮವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಜೋಯ್ಡಾದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿ ಸಂಘಟನಾ ಕಾರ್ಯದರ್ಶಿ ಡಿ ಸ್ಯಾಮ್ಸನ್ ಉಪಸ್ಥಿತರಿದ್ದರು.
ಕರ್ನಾಟಕ ವಿಧಾನಸಭೆಯ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇರೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಸಮಾವೇಶವನ್ನು ಮಾಡಿ ಉತ್ತರ ಕನ್ನಡ ಜಿಲ್ಲೆಯ ಹನ್ನೆರಡು ತಾಲೂಕುಗಳಲ್ಲಿ ಯಾವೆಲ್ಲ ಸಮಸ್ಯೆಗಳಿದ್ದಾವೆ ಅಂತ ಹೇಳುವಂಥ ಒಂದು ಪಟ್ಟಿಯನ್ನು ಮಾಡಿ ಜನತೆಯ ಪರ್ಯಾಯ ಕಣ್ಣೋಟವನ್ನು ಇಟ್ಕೊಂಡು ನಾವು ಸರ್ಕಾರಕ್ಕೆ ಒಂದು ಕೈಪಿಡಿಯನ್ನು ಸಲ್ಲಿಕೆ ಮಾಡಿದ್ದೇವೆ. ಅದರ ಆಧಾರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸುಸಜ್ಜಿತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕೋಸ್ಕರ ಆಸ್ಪತ್ರೆಗಳ ನಿರ್ಮಾಣ ಆಗಬೇಕು. ಹಾಗೆಯೇ ಭೂಮಿ ಹಕ್ಕು ಎಲ್ಲರಿಗೂ ಕೂಡ ಸಿಗಬೇಕು. ಅದರಲ್ಲಿ ಮುಖ್ಯವಾಗಿ ಅರಣ್ಯ ಅತಿಕ್ರಮಣ ಭೂಮಿ ಮತ್ತು ಗೋಮಾಳ ಇರ್ಬೋದು ಅಥವಾ ಬಗರ್ ಹುಕುಂ ಸಾಗುವಳಿ ಇರ್ಬೋದು, ಇವುಗಳ ಹಕ್ಕುಗಳನ್ನು ಆಯಾ ಸಾಗುವಳಿದಾರರಿಗೆ ಕೊಡಲಿಕ್ಕೆ ಸಾಧ್ಯ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಕಾಯ್ದೆಗಳು ಏನಿದ್ದಾವೆ ಅದರಲ್ಲಿ ವಿಶೇಷವಾಗಿ ಅರಣ್ಯ ಹಕ್ಕು ಕಾಯ್ದೆಗೆ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತಂದರೆ ರಾಜ್ಯ ಸರ್ಕಾರ ಇನ್ನೊಂದಷ್ಟು ಹೆಚ್ಚು ಒತ್ತಡವನ್ನು ಹಾಕಬೇಕು. ಮತ್ತು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕು, ಅದಕ್ಕೆ ಒಂದು ವಿಶೇಷ ಪ್ಯಾಕೇಜನ್ನು ಕೊಡಬೇಕು. ಅದು ವಿಧಾನಸಭಾ ಅಧಿವೇಶನ ಏನು ನಡೀತದೆ ಬೆಳಗಾವಿಯಲ್ಲಿ, ಅಲ್ಲಿ ವಿಶೇಷ ಪ್ಯಾಕೇಜ್ ಬಗ್ಗೆ ನಮ್ಮ ಭಾಗದ ಎಲ್ಲ ಜನಪ್ರತಿನಿಧಿಗಳು, ಶಾಸಕರು ಮಾತನಾಡಬೇಕು ಮತ್ತು ಅಲ್ಲಿ ಗಮನಕ್ಕೆ ತರಬೇಕು. ಮಾತ್ರವಲ್ಲ, ಪಾರ್ಲಿಮೆಂಟ್ನೊಳಗಡೆ ಕೂಡ ಚರ್ಚೆಯನ್ನು ಮಾಡಿ ಉತ್ತರ ಕನ್ನಡ ಜಿಲ್ಲೆ ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ, ಸಾಕಷ್ಟು ಜನ ತ್ಯಾಗವನ್ನು ಮಾಡಿದ್ದಾರೆ. ಅವೆಲ್ಲವನ್ನು ಮನಗೊಂಡು ಕೇಂದ್ರ ಸರ್ಕಾರ ಕೂಡ ಒಂದು ಉತ್ತರ ಕನ್ನಡ ಜಿಲ್ಲೆಗೆ ವಿಶೇಷ ಅನುದಾನವನ್ನು, ವಿಶೇಷ ಪ್ಯಾಕೇಜನ್ನು ಕೊಡುವ ರೀತಿಯಲ್ಲಿ ಈ ಭಾಗದ ಸಂಸದರು ಅಲ್ಲಿ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಮೂರು ಪ್ರಮುಖ ಬುಡಕಟ್ಟುಗಳಾದಂಥ ಹಾಲಕ್ಕಿ, ಕುಣಬಿ ಮತ್ತು ಗೌಳಿ ಸಮುದಾಯ ಏನಿದ್ದಾವೆ, ಇವುಗಳು ಕೇಂದ್ರ ಸರ್ಕಾರ ಇವರನ್ನ ಸಂವಿಧಾನಬದ್ಧ ಬುಡಕಟ್ಟೆಂದು ಮಾನ್ಯತೆಯನ್ನ ಮಾಡಬೇಕಾಗಿದೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬಹುಶಃ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಹನ್ನೊಂದು ವಿಚಾರಗಳನ್ನ ಪಾರ್ಲಿಮೆಂಟ್ನಲ್ಲಿ ಚರ್ಚೆಗೆ ತೆಗೆದುಕೊಳ್ತಾ ಇದೆ ಅಂತ ಹೇಳುವಂತ ಒಂದು ವಿಚಾರ ನಮ್ಗೆ ಗೊತ್ತಾಗಿದೆ. ಮತ್ತು ಪಾರ್ಲಿಮೆಂಟ್ನಲ್ಲಿ ಈ ಬುಡಕಟ್ಟು ವ್ಯವಹಾರಗಳಿಗೆ ಸಂಬಂಧಪಟ್ಟಂತ ಒಂದು ಇಲಾಖೆ ಒಳಗಡೆ ಇಷ್ಟರಲ್ಲೇನೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸಭೆಯನ್ನ ಕೂಡ ಕರೆದು ಒಂದಷ್ಟು ಚರ್ಚೆಯನ್ನ ಮಾಡ್ಕೊಳ್ತಾರೆ ಅಂತ ಹೇಳುವಂತ ಅಂಶಗಳನ್ನು ಕೂಡ ಇವತ್ತು ನಾವು ಬೇರೆ ಬೇರೆ ಮೂಲಗಳಿಂದ ಕಾಗದ ಪತ್ರ ತಿಳ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಮತ್ತೊಂದು ಸಾರಿ ನಾವು ಒತ್ತಾಯ ಮಾಡೋದೇನೆಂದ್ರೆ, ಈಗಾಗಲೇ ನಾವು ಹೋರಾಟ ಮಾಡ್ತಾ ಇದ್ದಂತ ಕುಣಬಿಗಳು ಬುಡಕಟ್ಟಾಗಬೇಕು ಮತ್ತು ಹಾಲಕ್ಕಿಗಳು ಬುಡಕಟ್ಟಾಗಬೇಕು ಮತ್ತು ಗೌಳಿ ಸಮುದಾಯ ಬುಡಕಟ್ಟಾಗಬೇಕು ಮತ್ತು ಕರ್ನಾಟಕದಲ್ಲಿ ಈಗಾಗಲೇ ಅನೇಕ ಬುಡಕಟ್ಟು ಸಮುದಾಯಗಳು ಏನು ಹೋರಾಟ ಮಾಡ್ತಾ ಇದ್ದಾವೆ, ಅವುಗಳಿಗೆ ನ್ಯಾಯೋಚಿತವಾದಂಥ ಸ್ಥಾನಮಾನಗಳು ಸಿಗಬೇಕು. ಉತ್ತರ ಕನ್ನಡಕ್ಕೆ ಬಹಳ ದಿವಸಗಳಿಂದ ಕರ ಸರಿಸುಮಾರು ಐವತ್ತರ ದಶಕದಿಂದನೂ ಕೂಡ ಏನು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಒಂದು ಒಕ್ಕೊರಲಿನ ಧ್ವನಿ ಏನಂತಂದ್ರೆ, ಈ ಬಾರಿ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಬುಡಕಟ್ಟು ವಿಚಾರಗಳಲ್ಲಿ ಕುಣಬಿ ಬುಡಕಟ್ಟು, ಹಾಲಕ್ಕಿ ಬುಡಕಟ್ಟು, ಗೌಳಿ ಬುಡಕಟ್ಟು ಸಂವಿಧಾನ ಬದ್ಧತೆಯೊಂದಿಗೆ ಬುಡಕಟ್ಟು ಸೇರಬೇಕು ಅಂತ ಹೇಳುವಂಥದ್ದು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ರಾಮರೆಡ್ಡಿ ಸಭಾಭವನದಲ್ಲಿ ಅಂತರ್ ಜಿಲ್ಲಾ ಚೆಸ್ ಪಂದ್ಯಾವಳಿ. ದಾಂಡೇಲಿ ನಗರದ ರೋಟರಿ ಕ್ಲಬ್ ವತಿಯಿಂದ ಜನತಾ ವಿದ್ಯಾಲಯದ ರಾಮರೆಡ್ಡಿ ಸಭಾಭವನದಲ್ಲಿ ಅಂತರ ಜಿಲ್ಲಾ ಚೆಸ್ ಪಂದ್ಯಾವಳಿಗೆ ಭಾನುವಾರ ಚಾಲನೆ ನೀಡಲಾಯಿತು. ಪಂದ್ಯಾವಳಿಯನ್ನು ಸಿರ್ಸಿಯ ಭಟ್ ಚೆಸ್ ಶಾಲೆಯ ಮುಖ್ಯಸ್ಥರಾದ ರಾಮಚಂದ್ರ ಹೆಗಡೆ ಉದ್ಘಾಟಿಸಿ ಮಾತನಾಡಿದರು. ಚೆಸ್ ಒಂದು ಬೌದ್ಧಿಕ ಸಾಮರ್ಥ್ಯದ ಆಟವಾಗಿದ್ದು, ಆಲೋಚನೆ, ತಂತ್ರಗಾರಿಕೆ, ಯೋಜನಾ ಸಾಮರ್ಥ್ಯ ಮತ್ತು ನಿರ್ಣಯ ಸಾಮರ್ಥ್ಯವನ್ನು ಅವಲಂಬಿಸಿರುವ ಆಟವಾಗಿದೆ. ಮಕ್ಕಳ ಮಾನಸಿಕ ಸದೃಢತೆಗೆ ಅತ್ಯಂತ ಪರಿಣಾಮಕಾರಿಯಾಗಿದೆ ಎಂದರು. ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ ಪ್ರತಿ ವರ್ಷವೂ ಅಂತರ ಜಿಲ್ಲಾ ಚೆಸ್ ಪಂದ್ಯಾವಳಿಯನ್ನು ಆಯೋಜಿಸುತ್ತಾ ಬಂದಿದ್ದು, ಈ ಬಾರಿಯೂ ಈ ಪಂದ್ಯಾವಳಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು. ರೋಟರಿ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರೈ, ಚೆಸ್ ಒಂದು ಜನಪ್ರಿಯ ಕ್ರೀಡೆಯಾಗಿದ್ದು, ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಅತಿ ಉಪಯುಕ್ತವಾದ ಆಟವಾಗಿದೆ ಎಂದರು. ರೋಟರಿ ಕ್ಲಬ್ಬಿನ ಖಜಾಂಚಿ Leo Pinto, event chairman Naveen Kamath, ಪ್ರಮುಖರಾದ ರಾಜೇಶ್ ತಿವಾರಿ, ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಬಿ ಅರವಳ್ಳಿ, ಶಿಕ್ಷಕರಾದ ಜಯದೇವ್, ಆನಂದ್ ಸ್ವಾಮಿ, ಸುರೇಶ್ ಕಟ್ಟಿಗೆ ಮಾತನಾಡಿ ಸ್ಪರ್ಧೆಗೆ ಶುಭವನ್ನು ಕೋರಿದರು. ಐದು ವಿಭಾಗಗಳಲ್ಲಿ ನಡೆಯುವ ಈ ಸ್ಪರ್ಧೆಗೆ ಎಪ್ಪತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದರು.
ಇವತ್ತು ನಾವು ರೋಟರಿ ಕ್ಲಬ್ ಇಂದ district level rapid chess tournament ಅನ್ನು ಆಯೋಜಿಸಲಾಗಿದೆ. ಸೊ ಸುಮಾರು ಎಲ್ಲ ಬೇರೆ ಬೇರೆ ಕಡೆಯಿಂದ ಬಹಳಷ್ಟು ಪಾರ್ಟಿಸಿಪೇಟ್ ಬಂದಿದ್ದಾರೆ. ಸೊ ನಾವು ಇವತ್ತೇ ನಮ್ಮ ರಾಮಾರೆಡ್ಡಿ ಹಾಲ್ ಜೆ ವಿ ಡಿ ಮುಂದೆ ನಿಂತಿದ್ದೀವಿ. ಇಲ್ಲಿ ನಮ್ದು ಚೆಸ್ ಕಾಂಪಿಟೇಷನ್ ನಡೀತಾ ಇದೆ. ಸುಮಾರು ಬೇರೆ ಬೇರೆ ಕಡೆಯಿಂದ ಎಪ್ಪತ್ತು ಪ್ಲಸ್ ಜನರು ಭಾಗವಹಿಸ್ಲಿಕ್ಕೆ ಬಂದಿದ್ದಾರೆ. ಸಿರ್ಸಿ, ಕುಮಟಾ, ಆಮೇಲೆ ಕಾರವಾರ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಸೊ ಇದು ನಾವು ಪ್ರತಿ ವರ್ಷನೂ ಆಯೋಜಿಸ್ತೀವಿ, ಈ ವರ್ಷನೂ ಆಯೋಜಿಸ್ತೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನಮ್ಗೆ ಇವತ್ತು. ಈಗ ಎರಡ್ ಎರಡನೇ ಗೇಮ್ ಮುಗ್ದಿದೆ, ಇನ್ನೂ ಮೂರು ಗೇಮ್ ಆಗುತ್ತೆ. ಸೊ ಟೋಟಲಿ ಫೈವ್ ಗೇಮ್ಸ್ ಇರುತ್ತೆ. ಲೀಗ್ ಮ್ಯಾಚ್ ನಡೀತಾ ಇದೆ ಈಗ.
हम rotary rotary club of Dandeli के तरफ से हम लोग ये चेस प्रोग्राम आयोजित किए हैं। जो ये डिस्ट्रिक्ट प्लेस से रामचंद्रन जी आते हैं और काफ़ी लोग इस डिस्ट्रिक्ट के हर जगह से बच्चे आए हुए हैं और वो अपनी प्रतिभा का उपयोग कर रहे हैं। और वहाँ दो जो है राउंड हो गया है, तीसरा राउंड चालू है, टोटल फाइव राउंड होता है। तो अभी ये चालू है, वो उस, उस प्रकार का अभी चार बजे के बाद अनाउंसमेंट होगा, जो भी प्राइजेज हैं जिसको देना है, कौन जीता कौन हारा सब इसका होगा। ये, ये माइंड का गेम है और बहुत ही अच्छा जो है ये कार्य जो है हो रहा है। बच्चों को इसमें बहुत बढ़ावा मिलेगा दिमाग का इसको यूज करने।
ರೋಟರಿ ಕ್ಲಬ್ ದಾಂಡೇಲಿ ವತಿಯಿಂದ ನಾವೇನು ಇವತ್ತು ಚೆಸ್ ಕಾಂಪಿಟೇಷನ್ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ಮಕ್ಕಳ ಸಲುವಾಗಿ, ಆ, ಮಕ್ಕಳ ಒಂದು ಆ, ಜ್ಞಾನ, ಅವ್ರದ್ದು ಮೈಂಡ್ ಇಂಟೆಲಿಜೆನ್ಸಿ ಎಲ್ಲ ಕೌಂಟ್ ಆಗ್ಲಿಕ್ಕೆ ಇದೊಂದು ಆ, ಅವರಿಗೆ ಸಾಧನೆ ಸಾಧನ ಅಂತ ಹೇಳ್ಬೋದು. ಚೆಸ್ ಕಾಂಪಿಟೇಷನ್ ನಾವು ಎವ್ರಿ ಇಯರ್ ಮಾಡ್ತಾ ಇದ್ದೇವೆ, ನಮ್ಮವರೆಲ್ಲ ಹೇಳಿದಾಗೆ. ಆ, ಮುಂದೆ ಕೂಡ ನಾವು ಇದ ಈ ಕಾರ್ಯಕ್ರಮ ಮಾಡ್ತಾ ಇರ್ತೇವೆ. ನೀವು ಆ, ಮಾಧ್ಯಮದವರು ನಮ್ಮ ಈ ಒಂದು ಕಾರ್ಯಕ್ರಮಗಳನ್ನ ಆ, ಜನರ ಮುಂದೆ ಇಟ್ಟು ನಾವು ಏನ್ ಕಾರ್ಯಕ್ರಮ ಮಾಡ್ತೀವಿ ಅಂತ ತೋರಿಸ್ತೀರಿ. ನಿಮಗೂ ಕೂಡ ಆ, ರೋಟರಿ ವತಿಯಿಂದ ನಾವು ಧನ್ಯವಾದ ಹೇಳಲಿಕ್ಕೆ.